Price the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ಸಮಯದಲ್ಲಿ ನೋಡುವುದಾದರೆ ನನ್ನ ಕೈಯಲ್ಲಿ ಒಂದು ಐಡೆಂಟಿಟಿ ಕಾರ್ಡ್ ಎಂಬುದಾಗಿ ನೋಡಬಹುದು. ನಾವು ಯಾವುದಾದ್ರೂ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಅಥವಾ ಯಾವುದಾದ್ರೂ ಶಾಲೆಯಲ್ಲಿ ಮಕ್ಕಳು ಕಲಿಯುವಾಗ ಅಥವಾ ಯಾವುದಾದರೂ ಕಾಲೇಜಿನಲ್ಲಿ ಇರುವಾಗ ಅಥವಾ ಯಾವುದಾದ್ರೂ ಸ್ಥಳದಲ್ಲಿ ನಾವು ಕೆಲಸ ಮಾಡುವಾಗ ನಮ್ಮನ್ನು ಈ ಸ್ಥಳದವರು, ಈ ಸಂಸ್ಥೆಯವರು ಅಥವಾ ಈ ಹುದ್ದೆಯವರು ಎಂಬುದಾಗಿ ಗುರುತಿಸುವುದಕ್ಕಾಗಿ ಈ ಐಡೆಂಟಿಟಿ ಕಾರ್ಡ್ ಅಥವಾ ಈ ಗುರುತಿನ ಚೀಟಿಯನ್ನು ನಮಗೆ ನೀಡುತ್ತಾರೆ. ಇದರ ಅರ್ಥ ಅಥವಾ ಉಪಯೋಗ ಏನೆಂಬುದಾಗಿ ನೋಡುವುದಾದರೆ, ಇದನ್ನು ಹಾಕಿಕೊಂಡಿರುವಾಗ ನಾವು ಈ ಸಂಸ್ಥೆಗೆ ಸೇರಿದವರು. ಮಾತ್ರವಲ್ಲದೆ ಅನೇಕ ಸಾರಿ ಕೆಲವು ಇಂಥ ಗುರುತಿನ ಚೀಟಿಗಳಿಗೆ ಹೆಚ್ಚಾದ ಮಹತ್ವ ಇರುತ್ತದೆ. ವಿಶೇಷವಾಗಿ ನಾವು ಅನೇಕ ಉನ್ನತ ಹುದ್ದೆಗಳಲ್ಲಿರುವವರ ಆ ಗುರುತಿನ ಚೀಟಿಯನ್ನು ನೋಡುವಾಗ ನಾವು ಅವರಿಗೆ ಗೌರವ ಕೊಡುವುದನ್ನು ಕಾಣಬಹುದು. ಆ ಗೌರವವನ್ನು ಹೊಂದಿಕೊಳ್ಳುವುದಕ್ಕಾಗಿ ಕೂಡ ಅನೇಕ ಸಾರಿ ಈ ಗುರುತಿನ ಚೀಟಿಯು ಅವರಿಗೆ ಕೊಡಲ್ಪಟ್ಟಿರುತ್ತದೆ. ಅನೇಕ ಸಾರಿ ಅನೇಕ ಸ್ಥಳಗಳಲ್ಲಿ ಈ ಗುರುತಿನ ಚೀಟಿಯನ್ನು ಧರಿಸಿಕೊಂಡು ನಾವು ಹೋಗುವಾಗ ಅನೇಕರು ಎದ್ದು ನಿಂತು ಗೌರವಿಸುವುದನ್ನು ಕೂಡ ಕಾಣಬಹುದು. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲೂ ಕೂಡ ಯೇಸು ಕ್ರಿಸ್ತನು ನಮಗೂ ಕೂಡ ಒಂದು ಗುರುತನ್ನು ಕೊಡುತ್ತಾನೆ. ಈ ಲೋಕದಲ್ಲಿ ಅನೇಕರು ಈಗ ಕೆಲಸ ಇರುವವರಿಗೆ ಅಥವಾ ಶಾಲೆ ಕಾಲೇಜಿನಲ್ಲಿರುವವರಿಗೆ ಗುರುತಿನ ಚೀಟಿ ಇರಬಹುದು, ಅವರು ಆ ಸಂಸ್ಥೆಗೆ ಸೇರಿದವರು ಎಂಬುದಾಗಿ ಅಂದುಕೊಳ್ಳಬಹುದು. ಆದರೆ ಇದು ಇಲ್ಲದೆ ಇರುವವರಿಗೆ ದೇವರು ಎಲ್ಲರನ್ನೂ ಏಕರೀತಿಯಲ್ಲಿ ಪ್ರೀತಿಸುವವನಾಗಿದ್ದಾನೆ. ಆತನು ಕೂಡ ನಮಗೆ ಒಂದು ಉತ್ತಮೋತ್ತಮವಾದ ಗುರುತಿನ ಚೀಟಿ ಅಥವಾ ಗುರುತಿನ ಕಾರ್ಡ್ ಅಥವಾ ಗುರುತನ್ನು ಕೊಟ್ಟಿದ್ದಾನೆ. ಅದ್ಯಾವುದೆಂಬುದಾಗಿ ನೋಡುವುದಾದರೆ, ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಯಾರಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಹೌದು ನೋಡಿ ಪ್ರಿಯರಾದ ದೇವ ಮಕ್ಕಳೇ, ದೇವರು ನಮ್ಮನ್ನು ಬೇರೆ ಯಾವ ಗುರುತಿನಿಂದ ಆತನು ಕರೆಯುತ್ತಿಲ್ಲ. ಆತನು ನಮಗೆ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟಿದ್ದಾನೆ. ಇದಕ್ಕಿಂತ ಶ್ರೇಷ್ಠ ಸೌಭಾಗ್ಯ ಬೇರೆ ಯಾವುದೂ ಇಲ್ಲ. ನಾವು ಮಕ್ಕಳಾಗಿದ್ದರೆ ಆತನಿಗಿರುವ ಪ್ರತಿಯೊಂದು ನಮಗೆ ಸೇರಿದ್ದು, ನಾವು ಆತನವರು, ಆತನು ನಮ್ಮವನು. ಆತನಿಗಿರುವ ಎಲ್ಲ ಸಕಲ ಸಂಪತ್ತು, ಐಶ್ವರ್ಯ, ಜ್ಞಾನ ಪ್ರತಿಯೊಂದು ಕೂಡ ನಮಗೆ ಸೇರಿದ್ದು. ಅಂಥ ಗುರುತನ್ನು ಹೊಂದಿರುವ ನಾವೇ ಭಾಗ್ಯವಂತರು. ಅದನ್ನು ನಾವು ಎಚ್ಚರಿಕೆಯಿಂದ, ಜೋಪಾನದಿಂದ ಕಾಪಾಡಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.